ಎಲ್ಲ ಜಾತಿಯವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ಭಾಷೆಯವರಿಗೆ, ಕರ್ನಾಟಕದ ಜನರಿಗೆ, ಕರ್ನಾಟಕದ ಜನತೆಗೆ ಈ ಗ್ಯಾರಂಟಿಗಳನ್ನು ನಾವು ತಲುಪಿಸ್ತೇವೆ, ಜಾರಿಗೆ ಕೊಡ್ತೇವೆ.
ಗ್ಯಾರಂಟಿ ಬಿಟ್ಟು ಚುನಾವಣೆಗೆ ಹೋಗದ Congress. ಈಗ ದೆಹಲಿ ಚುನಾವಣೆ ಹತ್ತಿರಕ್ಕೆ ಬರ್ತಾ ಇದೆ. ಈಗಾಗಲೇ ದೆಹಲಿಯಲ್ಲಿ Congress ಚುನಾವಣಾ ಪ್ರಚಾರಗಳನ್ನು ಕೂಡ ಆರಂಭ ಮಾಡಿದೆ. ಚುನಾವಣಾ ಪ್ರಚಾರ ಅಂತೇಳಿದ ತಕ್ಷಣ ಬೀದಿಯಲ್ಲಿ ಇಳಿದು ಪ್ರಚಾರ ಮಾಡ್ತಾ ಇಲ್ಲ. ಆದರೆ ನಾವು ಯಾವ ರೀತಿಯಾಗಿ ದೆಹಲಿಯ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ರಾಷ್ಟ್ರೀಯ ಮಟ್ಟದ ನಾಯಕರುಗಳು ರವಾನೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ KPCC ಅಧ್ಯಕ್ಷರಾಗಿರುವಂತಹ DK Shivakumar ಅವರು ಕೂಡ ದೆಹಲಿಗೆ ತೆರಳಿದ್ದರು. ದೆಹಲಿಯಲ್ಲಿ ಗ್ಯಾರಂಟಿಗಳನ್ನು ಜಪ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಗ್ಯಾರಂಟಿಗಳನ್ನು ನಾವು ಭರವಸೆಯನ್ನು ಕೊಟ್ವಿ, ಆ ಗ್ಯಾರಂಟಿಗಳನ್ನು ಯಥಾವತ್ತಾಗಿ ನಾವು ಜಾರಿ ಮಾಡಿದ್ವಿ, ಅದರಲ್ಲಿ ಸಕ್ಸಸ್ಸು ಕೂಡ ಆಗಿದ್ವಿ ಅನ್ನುವಂಥದ್ದನ್ನು ಮಾಧ್ಯಮಗಳ ಮುಂದೆ ಮನಬಿಚ್ಚಿ ಇವತ್ತು DK Shivakumar ಅವರು ಮಾತನಾಡಿದ್ದಾರೆ. ಹಾಗಾದರೆ ಈ ಗ್ಯಾರಂಟಿಗಳಿಂದ Congressಗೆ ಲಾಭ ಇದೆಯಾ? ಈ ಹಿಂದಿನ ಹಲವು ಚುನಾವಣೆಗಳಲ್ಲಿ Congressಗೆ ಲಾಭ ಆಯಿತಾ? ಈ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ತವೆ. ಅದಕ್ಕೆ ನಾನು ಉತ್ತರವನ್ನು ಹೇಳುವಂತಹ ಹಾಗೂ ಈ ಗ್ಯಾರಂಟಿಗಳು Congressನ್ನು ಸೋಲಿನಿಂದ ಗೆಲುವಿನ ದಡಕ್ಕೆ ಸೇರಿಸುವ ಅನ್ನುವಂತಹ ಒಂದು ವಿವರಣೆಗಳನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ 2023 ಮೇ ತಿಂಗಳಲ್ಲಿ ನಡೆದಂತಹ ಕರ್ನಾಟಕದ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು ನಮ್ಮ ರಾಜ್ಯದಲ್ಲಿಯೇ. 5 ಪ್ರಮುಖ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಗ್ಯಾರಂಟಿಗಳನ್ನು ಘೋಷಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಪ್ರಧಾನಿ narendra modi ಅವರಿಂದ ಹಿಡಿದು BJPಯ ಸಾಮಾನ್ಯ ಕಾರ್ಯಕರ್ತನವರೆಗೂ ಕೂಡ ಈ ಗ್ಯಾರಂಟಿಗಳು ಜಾರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಬಡ್ಜೆಟ್ ಅಷ್ಟೊಂದು ಇಲ್ಲವೇ ಇಲ್ಲ ಅನ್ನುವಂಥ ಒಂದು ಆಕ್ಷೇಪ ಮತ್ತು ಅಸಮಾಧಾನಗಳನ್ನು ಅವತ್ತು ಚುನಾವಣಾ ಪ್ರಚಾರದಲ್ಲಿ BJPಯವರು ವ್ಯಕ್ತಪಡಿಸಿದರು. ಆದರೆ 2023 ವಿಧಾನಸಭಾ ಚುನಾವಣೆಯಲ್ಲಿ Congress ಪಕ್ಷ ಕರ್ನಾಟಕದಲ್ಲಿ 136 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಗ್ಯಾರಂಟಿಗಳು. 5 ಗ್ಯಾರಂಟಿಗಳು ಯಶಸ್ವಿಯಾಗಿ ಅವರನ್ನು ಕೈ ಹಿಡಿದಿದ್ವು. ಹೀಗಾಗಿ ಎಲ್ಲೆಲ್ಲಿ ಚುನಾವಣೆ ನಡೀತೋ ಬಂದಂತಹ ಚುನಾವಣೆಗಳಲ್ಲಿ ಗ್ಯಾರಂಟಿ ಅಸ್ತ್ರಗಳನ್ನು Congress ಬಿಡ್ತಲೇ ಹೋಯಿತು. ಅದರಲ್ಲಿ ಕರ್ನಾಟಕ ರಾಜ್ಯ ಆದ ಬಳಿಕ ಬಂದಂತಹ ತೆಲಂಗಾಣ ಚುನಾವಣೆಯಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡಿದ್ರು. ತೆಲಂಗಾಣದಲ್ಲೂ ಕೂಡ ಅವರು ಅಧಿಕಾರಕ್ಕೆ ಬಂದರು. ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶಾದ್ಯಂತ ಗ್ಯಾರಂಟಿಗಳ ಆ ಅಲೆಯನ್ನು ಎಬ್ಬಿಸಿದ್ರು. ಆದರೆ 100ರ ಗಡಿ ದಾಟಿದ್ರು ಕೂಡ ಅಧಿಕಾರವನ್ನು ಹಿಡಿಯೋದಕ್ಕೆ Congress ಅವರ ಕೈಯಲ್ಲಿ ಆಗಲಿಲ್ಲ. ಆದರೆ 2019 ಮತ್ತು 2014ರ ಲೋಕಸಭಾ ಚುನಾವಣೆಗಳನ್ನು ಗೆದ್ದಿದ್ದನ್ನು ಕಂಪೇರ್ ಮಾಡೋದಾದರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ವೋಟಿಂಗ್ ಪ್ಯಾಟರ್ನಲ್ಲಿ ಭಾಳಷ್ಟು ವ್ಯತ್ಯಾಸಗಳು ಆಗಿದ್ವು. ಅಧಿಕ ಮತಗಳನ್ನು ಗಳಿಸೋದ್ರಲ್ಲಿ, ಶೇಕಡವಾರು ಮತಗಳನ್ನು Congress ಗಳಿಸೋದ್ರಲ್ಲಿ ಸಕ್ಸಸ್ ಆಗಿತ್ತು. ಸರಿಯಾಗಿ ಅವತ್ತು ಮಿತ್ರ ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಿದ್ದೇ ಆಗಿದ್ರೆ ಬಹುತೇಕ ಈ ಬಾರಿ BJP ಸರ್ಕಾರ ದೆಹಲಿಯಲ್ಲಿ ಇರ್ತಿರ್ಲಿಲ್ಲ. ಅಲ್ಲಿ ಎಡವಟ್ಟು ಮಾಡಿಕೊಂಡ್ರೆ ಬಿಟ್ಟರೆ ಗ್ಯಾರಂಟಿಗಳಲ್ಲಿ ಅವರು ಎಡವಟ್ಟು ಮಾಡ್ಕೊಂಡಿಲ್ಲ. ಅದಾದ ಬಳಿಕ ನಡೆದಂತಹ ಹಲವು ಮಹಾರಾಷ್ಟ್ರ ಸೇರಿದಂತೆ ಹಲವು ರಾಜ್ಯಗಳ ಚುನಾವಣೆಯಲ್ಲೂ ಕೂಡ Congress ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಆದರೆ ಅಲ್ಲಿ ಅಷ್ಟೊಂದು ಅವ್ರಿಗೆ ಪ್ಲಸ್ ಆಗಲಿಲ್ಲ. ಇದನ್ನು ಹೊರತುಪಡಿಸಿದ್ರೆ ಇತ್ತೀಚೆಗೆ ಗ್ಯಾರಂಟಿಗಳ ಅಬ್ಬರ ಯಾವುದೇ ಚುನಾವಣೆ ಬಂದರೂ ಕೂಡ ಜೋರಾಗಿ ನಡೀತಾ ಇದೆ. ಯಾವುದೇ ರಾಜ್ಯದ ವಿಧಾನಸಭಾ ಚುನಾವಣೆಗಳು ಬಂದಾಗ ಸಹಜವಾಗಿ Congress ಅವರು ಮೊದಲ ಬಾರಿಗೆ ಘೋಷಣೆ ಮಾಡ್ತಾ ಇರುವಂಥದ್ದೇ ಗ್ಯಾರಂಟಿಗಳು. ಹೀಗಾಗಿ ಈಗ ದೆಹಲಿಯ ಚುನಾವಣೆಯಲ್ಲೂ ಕೂಡ ಗ್ಯಾರಂಟಿಗಳ ಅಬ್ಬರವನ್ನು ನಾವು ಕಾಣ್ತಾ ಇದ್ವಿ. ಅದರಲ್ಲೂ KPCC ಅಧ್ಯಕ್ಷ DK Shivakumar ಅವರೇ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿಯಾಗಿ ಕರ್ನಾಟಕದಲ್ಲಿ ಜಾರಿಯಾಗಿದ್ದೋ ಅಂಥದ್ದೇ ಯೋಜನೆಯನ್ನು ನಾವು ದೆಹಲಿಯಲ್ಲೂ ಕೂಡ ಜಾರಿ ಮಾಡ್ತೀವಿ, ದೀದಿ ಯೋಜನೆಯನ್ನು ಜಾರಿ ಮಾಡ್ತೀವಿ. ಅದಕ್ಕೆ ಪ್ರತಿ ಮಹಿಳೆಗೂ ನೇರವಾಗಿ ಅವರ ಅಕೌಂಟ್ಗೆ 2,500 ರೂಪಾಯಿ ಬಂದು ಬೀಳುತ್ತೆ. Congress ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಿದ್ದೆ ಆದರೆ 2,500, 2,500 ರೂಪಾಯಿಗಳು ಪ್ರತಿ ಮಹಿಳೆಯ ಅಕೌಂಟ್ಗೆ ಬಂದು ಬೀಳುತ್ತೆ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಅಲ್ಲೂ ಕೂಡ ಮಾಧ್ಯಮಗಳು ಪ್ರಶ್ನೆ ಮಾಡಿದವೆ, ಕರ್ನಾಟಕದಲ್ಲಿ ಆರ್ಥಿಕ ಹಿಂಜರಿತ ಆಗಿದೆ, ಆರ್ಥಿಕವಾಗಿ ಭಾಳಷ್ಟು ನಷ್ಟದಲ್ಲಿದ್ದೀರಾ ಅನ್ನುವಂಥ ಒಂದು ಪ್ರಶ್ನೆಗಳು ಎದುರಾದಾಗ ನಮಗೆ ಅದು ದೊಡ್ಡ ಸಮಸ್ಯೆನೇ ಆಗಿಲ್ಲ, ನಾವು ಯಾವ ರೀತಿಯಾಗಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವೋ ಅದೇ ರೀತಿಯಾಗಿ ಗ್ಯಾರಂಟಿಗಳನ್ನು ನಾವು ಜಾರಿ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ವಿ. ನಮ್ಮ ಗ್ಯಾರಂಟಿಗಳ ಬಗ್ಗೆ ಮೋದಿ ಅವರಿಂದ ಹಿಡಿದು BJP ಎಲ್ಲ ನಾಯಕರು ಕೂಡ ಟೀಕೆ ಮಾಡಿದರು. ಇವತ್ತು ದೇಶದ ಯಾವುದೇ ರಾಜ್ಯಗಳ ಚುನಾವಣೆ ಆದಾಗ BJP ಕೂಡ ಗ್ಯಾರಂಟಿಗಳನ್ನು ಘೋಷಣೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ತಿರುಗೇಟನ್ನು ಕೊಟ್ಟಿದ್ದಾರೆ. ಆದರೆ ಇದೆಲ್ಲವನ್ನು ನಾವು ಪಕ್ಕಕ್ಕಿಟ್ಟು ನೋಡೋದೇ ಆದರೆ ಈಗ ಯಾವುದೇ ರಾಜ್ಯದ ಚುನಾವಣೆ ಬಂದಾಗ ಸಹಜವಾಗಿ ಎರಡೂ ಪಕ್ಷಗಳು, ಅದು Congress ಆಗಿರ್ಬೋದು, BJP ಆಗಿರ್ಬೋದು, ಇಲ್ಲವೇ ಪ್ರಾದೇಶಿಕ ಪಕ್ಷಗಳು ಇದ್ದಂತಹ ರಾಜ್ಯಗಳಲ್ಲಿ ಸಹಜವಾಗಿ ಗ್ಯಾರಂಟಿಗಳ ಮೊರೆ ಹೋಗ್ತಾ ಇದ್ದಾರೆ. ನಾವೇನು ಕಡಿಮೆ, ಈ ಗ್ಯಾರಂಟಿಗಳಿಂದಲೇ ಮತ ಪಡೆಯೋದಾದರೆ ನಾವ್ಯಾಕೆ ಆ ಗ್ಯಾರಂಟಿಗಳನ್ನು ಅಡಾಪ್ಟ್ ಮಾಡ್ಕೋಬಾರ್ದು, ಭರವಸೆಯನ್ನು ಕೊಡಬಾರ್ದು, ಈ ರೀತಿಯಾದಂಥ ಒಂದು ಪ್ಲಾನನ್ನು ಇಟ್ಕೊಂಡು ಚುನಾವಣೆ ಎದುರಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ ದೆಹಲಿಯಲ್ಲೂ ಕೂಡ ಗ್ಯಾರಂಟಿಗಳ ಜಪ ಶುರುವಾಗಿದೆ, Congress ಇಂದಲೇ ಆರಂಭ ಆಗಿದೆ. ಸಹಜವಾಗಿಯೇ ದೆಹಲಿ ಇಡೀ ದೇಶದ ಅಧಿಕಾರವನ್ನು ಪಡೆದಿರುವಂತಹ, ಅಂದರೆ ಮೂರನೇ ಬಾರಿಗೆ ಪ್ರಧಾನಿ ಆಗಿರುವಂತಹ narendra modi ಅವರಿಗೆ ದೆಹಲಿಯಲ್ಲಿ ಈ ಬಾರಿ BJP ಅಧಿಕಾರಕ್ಕೆ ಬರೋದು ಅನಿವಾರ್ಯ ಆಗಿದೆ. ಈ ಹಿಂದೆ 2 ಬಾರಿ ಆಮ್ ಆದ್ಮಿ ಪಕ್ಷ ಅಲ್ಲಿ ಅಧಿಕಾರವನ್ನು ಗಿಟ್ಟಿಸಿಕೊಂಡಿರುವಂಥದ್ದು, ಈ ಬಾರಿನೂ ಕೂಡ ಮುಂದುವರಿಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ಆಮ್ ಆದ್ಮಿ ಪಕ್ಷ ಹೋರಾಟವನ್ನು ಮಾಡ್ತಾ ಇದೆ. ಮತ್ತೊಂದು ಕಡೆ ಕಳೆದ 10 ವರ್ಷಗಳ ಹಿಂದೆ ಅಧಿಕಾರವನ್ನು ಜಾರಿಸಿಕೊಂಡಂತಹ Congress ಪಕ್ಷಕ್ಕೆ ಈಗ ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆ ಏರಬೇಕಾಗಿದೆ. ಈ ನಡುವೆ BJP ಶತಾಯಗತಾಯ ಈ ಬಾರಿ ಆಮ್ ಆದ್ಮಿ ಮತ್ತು Congress ಪಕ್ಷಕ್ಕೆ ಟಕ್ಕರ್ ಕೊಟ್ಟು ದೆಹಲಿಯ ಅಧಿಕಾರದ ಗದ್ದುಗೆಯನ್ನು ಹಿಡಿಬೇಕು ಅನ್ನುವಂಥ ಒಂದು ಲೆಕ್ಕಾಚಾರಗಳನ್ನು ಇಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲೂ ಕೂಡ ಗ್ಯಾರಂಟಿಗಳ ಸದ್ದು ಬಹಳಷ್ಟು ಹೆಚ್ಚಾಗ್ತಾ ಇದೆ. ಈ ಸದ್ದಿನಲ್ಲಿ ಯಾರು ಬೆಳೆ ಬೇಯಿಸ್ಕೊಳ್ತಾರೆ, ಯಾರು ದೆಹಲಿಯ ಗದ್ದುಗೆಯನ್ನು ಹಿಡಿತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.